ನ್ಯೂಸ್ ಅಪ್ಡೇಟ್ಗಾಗಿ HK ಟೈಮ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಅಪ್ಪಾಜಿದು ಸೇರಿಸಿದ್ರೆ 1000 ಸಿನಿಮಾ ಆಗ್ಬಿಡುತ್ತೆ. ಈಗ ನಾನು 200-300 ಮಾಡಿಲ್ಲ, ಒಂದು 150, 175 ಹತ್ರ ಹತ್ರ ಬರ್ತಾ ಇದೆ. ಮೊದಲನೇದಾಗಿ ನಮ್ಮ ಕೆಲಸ ಆಚೆ ಬಂದು ಜನ ಮೆಚ್ಚುಗೆ ಪಡೆಯೋವರೆಗೂ ಅದ್ರ ಬಗ್ಗೆ ನನ್ನನ್ನು ನಾನೇ ಬೆಂಚ್ ಅಪ್ಪರಿಸ್ಕೊಳ್ಳೋ ವ್ಯಕ್ತಿ ಅಲ್ಲ, ಕ್ಷಮೆ ಇರಲಿ, ಕೆಲಸ ಆಚೆ ಬರಬೇಕು. ಆದರೆ ನಾವು ಒಟ್ಟಿಗೆ ಕೆಲಸ ಮಾಡಿದ ಸಮಯ, ಅದರಲ್ಲಿ ಪಾಲ್ಗೊಂಡಂಥ ಅವರ ವ್ಯಕ್ತಿಗಳು, ಇವ್ರ ಬಗ್ಗೆ ಎರಡು ಮಾತು ಆಡ್ಬೋದೇನೋ. ನಾನಂತೂ ಹಪಾಪಿ ಬೀಳ್ತಾ ಇರ್ತೀನಿ ಒಳ್ಳೆ ಪಾತ್ರಗಳಿಗೆ. ಆ ಥರದ್ದೇ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಈ ಸಿನಿಮಾದಲ್ಲಿ. ಬಹಳ ವಿಚಿತ್ರವಾದಂಥ ಒಂದು ಪಾತ್ರ. ಬಹಳ ನಾನು ಈ ಥರದ ಒಂದು ಪಾತ್ರ ಇದುವರೆಗೆ ಮಾಡಿರಲಿಲ್ಲ, ಹ್ಯಾಂಡಲ್ ಮಾಡಿರಲಿಲ್ಲ. ಅದು ಆಚೆ ಬಂದಾಗ ನಿಮ್ಮ ಗಮನಕ್ಕೆ ಬರುತ್ತೆ. ಬಹಳ ಖುಷಿ ಆಯ್ತು, ಯಾಕಂತಂದ್ರೆ ನಮ್ಮ ರವಿ ಗೌಡ ಸರ್ ಅವರು ಮತ್ತು ವಿಜಯ್ ಅವರು ಏನಿದ್ದಾರೆ, ಬಹಳ ಅದು ಯಾರು ನನ್ನನ್ನು ಸಜೆಸ್ಟ್ ಮಾಡಿದ್ರು, ಅದು ಹೇಗೆ ಬಂತು, ಅದರ ಮೂಲಕ ನಾ ಹೋಗೋದಿಲ್ಲ. ಬಟ್ ನಾನಂತೂ ಖುಷಿ ಪಟ್ಟಿದ್ದೀನಿ. ಬಹಳ ಚೆನ್ನಾಗಿರುವಂಥ ಒಂದು ಪಾತ್ರ, ಬಹಳ ವಿಭಿನ್ನವಾದ ಪಾತ್ರ. ನಾನು ಮಾಡಿದ್ದೆಲ್ಲನೂ ಎಷ್ಟೋ ಸಮಯ ತುಂಬಾ ಚೆನ್ನಾಗಿದೆ, చాలా ಬಾಗುಂದಿ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡೋರು, ಖುಷಿ ಆಗೋದು. ಆಮೇಲೆ ನನಗೆ ಯಾವಾಗ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ನನಗನ್ನಿಸ್ತಿತ್ತೋ ಆ ಸಮಯದಲ್ಲಿ ಇಲ್ಲ ಸರ್, ಇದು ಬೇರೆ ಥರ ಮಾಡಿ ಅನ್ನೋರು. ಹಾಗಾಗಿ ಮುಕ್ಕಾಲು ಪಾಲು ನನಗೆ ಖುಷಿ ಕೊಟ್ಟಿದೆ. ಕೆಲವೊಮ್ಮೆ ನಾನು ಬಹಳ ಇದು ಸರಿಯಾಗಿದೆ ಅಂತಂದಾಗ ಅವ್ರು ನನ್ನನ್ನು ಕರೆಕ್ಟು ಮಾಡಿದ್ದಾರೆ. ಒಟ್ಟಾರೆ ಒಂದು ಟೀಮ್ ಆಗಿ ಬಹಳ ಅದ್ಭುತವಾದಂಥ ಕೆಲಸ ಆಗಿದೆ. ಇನ್ನೊಂದು ನನಗೆ ಬಹಳ ಖುಷಿ ಆಗೋದು ಅಂತಂದ್ರೆ, ನಮ್ಮ ಚಾಲೆಂಜಿಂಗ್ ಅವರ ಸಿನಿಮಾಗಳಲ್ಲಿ ಸಾಮಾನ್ಯ ನನಗೊಂದು ಪಾತ್ರ ಇದ್ದೇ ಇರ್ತದೆ, ಮಾಡ್ತಾ ಇರ್ತೀವಿ. ನನಗೂ ಈ ಸಿನಿಮಾದಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಏನಂತಂದ್ರೆ, ವಿನೋದ್ ಪ್ರಭಾಕರ್ಜಿಗೂ ನನಗೂ ಚಾಲೆಂಜಿಂಗ್ ಅವರು ಒಂದು ಮುಖ್ಯವಾದ ಕಾರಣ. ಅವರು ಅವರಿಗೆ ಅವರಿಂದ ಇನ್ಫ್ಲೂಯೆನ್ಸ್ ಆಗಿದೆಯೋ ಅಥವಾ ಏನೋ ಗೊತ್ತಿಲ್ಲ, ನಾನು ಅವ್ರನ್ನ ಎಷ್ಟು ಇಷ್ಟಪಡ್ತೀನೋ ಅಷ್ಟೇ ಅವರು ಇಷ್ಟಪಡ್ತಾರೆ ಚಾಲೆಂಜಿಂಗ್ ಅವ್ರನ್ನ. ಹಾಗಾಗಿ ಅದೊಂದು ಕಾಮನ್ ಫ್ಯಾಕ್ಟರು. ಬಹಳ ಖುಷಿ ಆಗ್ತದೆ. ಎಲ್ಲೋ ಒಂದ್ ಕಡೆ ಅದು ಯಾವುದೋ ಸಿನಿಮಾ ಮಾಡ್ತಿದೀವಿ, ಯಾವುದೋ ಪಾತ್ರಗಳು ಮಾಡ್ತಿದೀವಿ ಅನ್ಸಲ್ಲ, ಅಷ್ಟು ಪ್ರೀತಿ ಚಾಲೆಂಜಿಂಗ್ ಕೊಡ್ತಾ ಇರ್ತಾರೆ ನಮ್ಮ ಅವರ ಎಲ್ಲ ಚಿತ್ರದಲ್ಲೂ. ಹಾಗೆ ಅದೇ ರೀತಿ ಅದೇ ದಾರಿಯಲ್ಲಿ ಬೆಳೀತಾ ಇರುವಂತ ವಿನೋದ್ ಪ್ರಭಾಕರ್ಜಿ. ಇನ್ನೂ ಒಂದು ಆಡೆಡ್ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ನಮ್ಮ ತಂದೆಯವರು ಅವರಿಬ್ರು ತಂದೆಯವ್ರ ಜೊತೆಲಿ ಕೆಲಸ ಮಾಡಿದಂಥವ್ರು. ಸೊ ಆಗ ಒಂದು <laughs> ಬಹಳ ಬಹಳ ಖುಷಿ ಕೊಡ್ತದೆ. ನಾನು ಅವರನ್ನ ಪುಟಾಣಿಯಾಗಿದ್ದಾಗ ನೋಡಿದ್ದೆ, ತೂಗುದೀಪ ಶ್ರೀನಿವಾಸ್ ಅಂಕಲ್ ಅವ್ರನ್ನ, ಪ್ರಭಾಕರ್ ಸರ್ ಅವ್ರನ್ನ. ನಾನು ಹೋಗಿ ಯಾವಾಗಾದ್ರೂ ನಾನು ಕರ್ಕೊಂಡು ಹೋಗ್ರು, ಜಾಸ್ತಿ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಆ ಸಮಯದಲ್ಲಿ ಇಬ್ರು ಮಹಾನ್ ದಿಗ್ಗಜರನ್ನ ನೋಡ್ತಿದ್ದೆ, ಬೆರಗಣ್ಣಿಂದ ನೋಡ್ತಿದ್ದೆ. ಬಹಳ ಖುಷಿ ಆಗೋದು. ಇನ್ಫ್ಲೂಯೆನ್ಸು ಆಗಿದ್ದೀನೇನೋ ಗೊತ್ತಿಲ್ಲ, ಕೆಲವು ಪಾತ್ರಗಳಲ್ಲಿ ಸರ್ ವಜ್ರಮುನಿ ಸರ್ ತರ ಕಾಣ್ತೀರಾ ಅಥವಾ ಹಂಗ ಅಭಿನಯಿಸಿದ್ರ ಅಂತಾರೆ, ಬಹಳ ಖುಷಿ ಆಗ್ತದೆ. ಹಂಗೆ ಈ ಎಲ್ಲ ಯಾರೋ ಒಬ್ರಂತಲ್ಲ, ಎಲ್ಲ ಈ ಮಹನೀಯರನ್ನ ನೋಡಿ ನಾವು ನಮ್ಗೇನೇನ ಅವರಿಂದ ಪಡ್ಕೊಳ್ಳೋಕೆ ಸಾಧ್ಯ ಆಗಿದೆಯೋ ಬಾಲ್ಯದಿಂದ ಅದು ಪಡ್ಕೊಂಡಿದೀವಿ, ಮಾಡ್ತಾ ಇದೀವಿ. ಒಟ್ಟಾರೆ ಬಹಳ ಖುಷಿ ಕೊಟ್ಟಂತ ಚಿತ್ರ, ಬಹಳ ಅದ್ಭುತವಾದಂತ ಒಂದು ಟೀಮು. ಇದಕ್ಕೆ ಒಳ್ಳೇದಾಗಲಿ. ಇವತ್ತು ಟೀಸರ್ ಲಾಂಚ್ ಆಗ್ತಿದೆ. ದೇವರಲ್ಲಿ ಕೇಳ್ಕೊತೀನಿ, ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. Thank you.